ಎಲ್ಲರೂ ಎದ್ದು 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 ನಿಂದಿರಬೇಕು. ರಾಷ್ಟ್ರಗೀತೆ ಇನ್ನೇನು.
ಶ್ರೀ ಸುರೇಶ್ ಜಂಗ್ಲಿ ಮತ್ತು ಕೊಡುಗೆದಾರರು ಶ್ರೀ ಸುರೇಶ್ ಜಂಗ್ಲಿ, ನಗರಸಭೆ ಸದಸ್ಯರು ಇಳಕಲ್ ಹಾಗೂ.
ಈ ಕ್ರಿಕೆಟ್ ಟೂರ್ನಮೆಂಟನ್ನು ಉದ್ಘಾಟನೆ ಮಾಡಲಿಕ್ಕೆ ನಾನು ಕರೆದದ್ದು ಬಹಳ ಅತೀವ ಸಂತೋಷ. ಯುವಕರು ಕ್ರೀಡೆಯಲ್ಲಿ ಸಹಿತ ಭಾಗವಹಿಸಬೇಕು. ಯಾಕಂದ್ರೆ ಕ್ರೀಡೆಯು ಒಂದು ನಿಮ್ಮ ದೈಹಿಕ ಸಾಮರ್ಥ್ಯ ಮತ್ತು ನಿಮ್ಮ ಆರೋಗ್ಯದ ಬೆಳವಣಿಗೆಗೆ ಒಂದು ಅತ್ಯಂತ ಉಪಕಾರವಾದ, ಉಪಯುಕ್ತವಾದಂಥ ಒಂದು ಸಾಧನೆ ಇದು. ಅದಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ನಿಮ್ಮೆಲ್ಲರಿಗೂ ಪ್ರೋತ್ಸಾಹ ಕೊಟ್ಟು ನಿಮ್ಮೆಲ್ಲರ ಬೇಡಿಕೆಗಳನ್ನು ಈಡೇರಿಸತಕ್ಕಂಥ ಇಲ್ಲೆಲ್ಲ ಈ ದಾನಿಗಳಿಗೆ ಮೊದಲನೇದಾಗಿ ನನ್ನ ಪರವಾಗಿ, ನಿಮ್ಮ ಪರವಾಗಿ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಟೂರ್ನಾಮೆಂಟ್ನಲ್ಲಿ ಎಲ್ಲರೂ ಕ್ರೀಡಾ ಮನೋಭಾವನೆಯಿಂದ, ಅಂದ್ರೆ ಸ್ಪೋರ್ಟಿವ್ ಸ್ಪಿರಿಟ್ನಿಂದ, ಸೋಲು ಗೆಲುವು ಇರದ ಆಟದ ಮೇಲೆ ಮೊದಲೇ ನಾವು ಒಂದು ಈ ಸಭೆಯಲ್ಲಿ ಹೇಳಿದ್ವಿ, ಯಾರೂ ಜಗಳ ಆಡಕೂಡದು ಯಾವ ಕಾರಣಕ್ಕೂ. ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯಗಳು ಬರ್ತಾವ. ಯಾವುದೇ ಒಂದು ಕಾರಣದಿಂದ ನಿಮಗೆ ಸ್ವಲ್ಪ ಸಮಸ್ಯೆಗಳು ಉದ್ಭವ ಆದ್ರೂ ಸಹಿತ ಅದನ್ನು ಸರಿಯಾಗಿ ಸಮಸ್ಯೆ ಸಮಜಾಯಿಸಿಕೊಂಡು, ಯಾರು ಎಲ್ಲರೂ ನಮ್ಮೋಣೆ ಹುಡುಗರಾಗಿರಿ ಎಲ್ಲರೂ, ಎಲ್ಲ ಯಾವುದೇ ಜಾತಿ ಧರ್ಮ ಬೇಕಾದಿರ್ಬೋದು. ಅದಕ್ಕೆ ಈ ಟೂರ್ನಮೆಂಟ್ನ ಎಲ್ಲರೂ ಅತ್ಯಂತ ಯಶಸ್ವಿಯಾಗಿ ಎಲ್ಲರೂ ಒಳಗೊಂಡು ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಂಡು ಯಾವುದೇ ಗಂಟೆ ತಕರಾರಿಲ್ಲದೆ, ಯಾವುದೇ ಜಗಳ ಅಥವಾ ಚೂಟು ಇರಲಾರ್ದೇ ಇದನ್ನ ನಡೆಸ್ಕೊಂಡು ಹೋಗಬೇಕು. ಮತ್ತು ಇದೇ ರೀತಿ ಯುವಕರು ಎಲ್ಲ ರಂಗಗಳಲ್ಲಿ, ಕೇವಲ ಕ್ರಿಕೆಟ್ಗಾಗಿ ಅಲ್ಲ, ಉಳಿದಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ರಂಗದಲ್ಲಿ ಸಹಿತ ಜಾಸ್ತಿ ನಿಮ್ಮನ್ನು ತೊಡಗಿಸ್ಕೊಳ್ರಿ ಅಂತ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.